ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾವು ತುಂಬ ಚೆನ್ನಾಗಿದ್ದೀವಿ. ಇದು ನಮ್ಮ ಏರಿಯಾ ಗಣಪತಿ ಹೇಳಿದ್ನಲ್ವ, ಮುಂಚೆನೇ ಡೆಕೋರೇಟು ನೋಡ್ರಿ. ಇವತ್ತು ಬೆಳಿಗ್ಗೆ ಅಂತೂ ಪ್ರತಿಷ್ಠಾಪ ಮಾಡಿದ್ದಾರೆ,
ಕಾಪಾಡು ಕಾಪಾಡು ಕಾಪಾಹರ ಲಂಬೋದರ ಸುಂದರ.
ಸಾಂಗ್ಸ್ ಹಾಕಿದ್ದಾರೆ, ತುಂಬ ಚೆನ್ನಾಗಿದೆ. ಮತ್ತೆಲ್ಲ ಅವನ್ನೇ ಬಿಟ್ಟರೆ ಮತ್ತು ಕಾಪಿರೈಟ್ ಬರುತ್ತಲ್ರಿ, ಹಂಗಾಗಿ ಅಲ್ಲಿಗೆ ಸ್ಟಾಪ್ ಮಾಡಿಬಿಟ್ಟಿದ್ದೀನಿ. ಊಟ ಅಂತೂ ನೋಡ್ರಿ, ಬೆಳಿಗ್ಗೆ ಪ್ರತಿಷ್ಠಾಪ ಆಗಿದ್ದ ಕೂಡಲೇ ಪ್ರಸಾದ ಬಂದುಬಿಟ್ಟು ಮೊಸರನ್ನ ಪಲಾವ್ ಇಟ್ಟಿದ್ದಾರೆ. ಯಾಕಂದರೆ ಈವ್ನಿಂಗ್ ಬೆಳಿಗ್ಗೆ ಮಧ್ಯಾಹ್ನ ರಾತ್ರಿಗೂ ಇಲ್ಲಿ ಊಟ ಇರುತ್ತೆ. ತುಂಬ ಚೆನ್ನಾಗಿ ಮಾಡ್ತಾರೆ. ನಾವಂತೂ ಮನೆ ಪಕ್ಕನೇ ಅಲ್ವ, ನಾವು ಮನೆಗೆ ತೊಗೊಂಡೋಗಿ ತಿಂತೀವಿ ಅಂದಿದ್ದಕ್ಕೆ ಇನ್ನೂ ಇನ್ನೂ ಪ್ಲೇಟ್ ತುಂಬ ಹಾಕಿದ್ದಾರೆ ಮಕ್ಕಳು. ನಾವು ಅವತ್ತೇನು ಮನೆಯಲ್ಲಿ ಅಡುಗೆನೇ ಮಾಡಿಲ್ಲ, ಇಲ್ಲೇ ಸರಿ ಹೋಯ್ತು. ಜನ ಅಂತೂ ತುಂಬ ಜನ ಬಂದಿದ್ರು ನೋಡ್ರಿ ನೀವು. ಇನ್ನು ಹಂಗೂ ಹಿಂಗೂನೇ ಕಾಲ ಕಳೀತಾನೆ ಈವ್ನಿಂಗ್ ಬಂದೇ ಬಿಡ್ತು. ಮಳೆ ಇದೆ ಅಂತ ಆಲ್ಮೋಸ್ಟ್ ಎರಡೂವರೆ ಮೂರು ಗಂಟೆಗೆ ಸ್ಟಾರ್ಟ್ ಮಾಡಿದ್ದಾರೆ ಗಣಪತಿನ ಬಿಡೋ ಪ್ರಿಪ್ರೇಷನ್ನು. ಹಾಗಾಗಿ ಹಂಗೂ ನಾವು ಇಲ್ಲಿ ಬಂದುಬಿಟ್ವಿ ನೋಡಲಿಕ್ಕೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಸಾಯಂಕಾಲ ಊಟದ್ದನ್ನು ಪ್ಲ್ಯಾನ್ ಮಾಡಿದ್ದಾರೆ ನೋಡಿ. ಪಲಾವು, ಮೊಸರನ್ನ, ಸ್ವಲ್ಪ ಪೊಂಗಲ್ಲು, ಸ್ವೀಟ್ ಇರಲೇಬೇಕಲ್ಲ, ಹಂಗಾಗಿ ತುಂಬ ಅಂದರೆ ತುಂಬ ಜೋರು ಹೊಡಿತಿದ್ದಾರೆ, ಫುಲ್ಲು ಸೌಂಡು. ಇಲ್ಲಿ ಹೋಗೋವಾಗ ಗಣಪತಿಗೆ ಇಲ್ಲಿ ನಿನ್ನೆ ಮಳೆಗೆ ಮರನೇ ಬಿದ್ದೋಗಿದೆ, ಹಂಗಾಗಿ ಜೆ ಸಿ ಬಿ ಕರೆಸ್ಬಿಟ್ಟು ಮರನ ತೆಗೆಸ್ತಿದ್ದಾರೆ ನೋಡಿ. ಯಾಕಂದರೆ ಟ್ರಾಕ್ಟ್ರು ಆ ಜನರನ್ನೇ ಹ್ಯಾಂಡಲ್ ಮಾಡಬೇಕಂದ್ರೆ ರೋಡಲ್ಲಿ ಅಡ್ಡ ಐತಲ್ಲ, ಹಂಗಾಗಿ. ಇನ್ನು ನಾವು ಅಲ್ಲೆಲ್ಲ ನೋಡ್ಕೊಂಡು ಬರೋ ಅಷ್ಟೊತ್ತಿಗೆ ಮೆರವಣಿಗೆ ಮಾಡ್ಕೊಂಡು ಬರ್ತಾಯಿದ್ರು ಆಲ್ಮೋಸ್ಟು. ನಮ್ಮ ಮನೇಲಿ ಒಂದು ಸ್ವಲ್ಪ ಶಾರ್ಟ್ ವೀಡಿಯೋ ಮಾಡಬೇಕು ಅಂತ ತೆಗಿತಿದ್ದೆ. ಇಲ್ಲಿ ಪಟಾಕಿ ಅಂತೂ ಏನು ಸಿಕ್ಕಾಪಟ್ಟೆ ಕಾ ಸುಟ್ಟಿದ್ದಾರೆ ಅಂದರೆ ಪಟಾಕಿ ಫುಲ್ಲು ಸು ನೋಡಿದ್ರ ಸೌಂಡು ಯಾವ ರೇಂಜಿಗೆ ಬಂದಿದೆ ಅಂತ. ಇನ್ನು ನಮ್ಮ ಏರಿಯಾಗೆ ಈ ಕಡೆ ಟರ್ನ್ ಆಗ್ತಿದೆ, ಅಂದರೆ ಮುಂದೆ ಸ್ವಲ್ಪ ನಾಲ್ಕು ಮನೆ ಆಚೆ ಸಂಧಿ ಇದೆ, ಅಲ್ಲಿ ಮೈನ್ ರೋಡಲ್ಲಿ ಇಟ್ಟಿದ್ದಾರೆ. ಅಲ್ಲಿಂದ ಈ ಕಡೆಗೆ ಟರ್ನ್ ಹಾಕೋಬೇಕು ನಮ್ಮ ಮನೆ ಮುಂದೆಗೆ. ಇನ್ನು ಇಲ್ಲಿ ಹೋಗೋವಾಗ ಸಿಕ್ಕಾಪಟ್ಟೆ ಮಳೆ ಇತ್ತು. ಆಲ್ಮೋಸ್ಟ್ ಅವ್ರು ಸ್ಟಾರ್ಟ್ ಮಾಡಿ ಹೊರಗೆ ಗಣಪತಿನ ತರೋ ಅಷ್ಟೊತ್ತಕ್ಕೆ ಆರೂವರೆ ಏಳು ಆಗೇ ಬಿಡ್ತು. ನಾವು ನೋಡೋದಕ್ಕೋಸ್ಕರ ಛತ್ರಿನೂ ತೊಗೊಂಡೋಗಿದ್ದೀವಿ. ಇಲ್ಲಿ ಟೈಮ್ ಬಾಬು ಇಟ್ಟಿದ್ದಾರೆ ನೋಡಿ. ಅಪ್ಪ ಏನು ಸೌಂಡ್ ಅಂದರೆ ನನ್ನ ಮಗಂಗಂದ್ರೆ ತುಂಬ ಇಷ್ಟ. ಬಟ್ ಈ ಥರದ್ದೆಲ್ಲ ಸೌಂಡ್ಸ್ ಇಡಬಾರ್ದಲ್ಲ, ಹಂಗಾಗಿ ನಾನು ಅಲ್ಲಿ ಮ್ಯೂಟ್ ಮಾಡಿ ನನ್ನ ವಾಯ್ಸ್ ಕೊಡ್ತಿದ್ದೀನಿ. ಯಾರಾದರೂ ನಮ್ಮ ಚಾನಲ್ ಮೊದಲನೇ ಸಲ ನೋಡೋಂಗಿದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿರಿ ಜನ ನೋಡಿರಿ ಎಷ್ಟು ರಶ್ ಇದೆ, ಏನು ಜನ ಗೊತ್ತಾ, ಸಿಕ್ಕಾಪಟ್ಟೆ ಜನರಿದ್ದಾರೆ. ಇನ್ನು ನಾವು ಇಲ್ಲೇ ಮನೆ ಮುಂದೆನೇ ಬಂದಿದೆ ದೇವರು ಅಂತ ನಾವು ಇಲ್ಲೇ ಪೂಜೆ ಮಾಡಿಸ್ತಿದ್ದೀವಿ. ಅಂದರೆ ಬೆಳಿಗ್ಗೆ ಅಲ್ಲೂ ಹೋಗಿ ನಾವು ಪೂಜೆ ಮಾಡಿಸ್ಕೊ ಬಂದಿದ್ದೀವಿ, ಆದರೂ ಇಲ್ಲಿ ಮನೆ ಮುಂದೆ ಬಂದಿದ್ದಕ್ಕೆ ಇಲ್ಲಿ ಕಾಯಿ ಒಡ್ಸೋಣ ಅಂತ ಇಲ್ಲಿ ಕಾಯಿ ಒಡಿಸ್ತಿದ್ದೀವಿ. ತುಂಬ ಚೆನ್ನಾಗಿ ಪೂಜೆ ಮಾಡಿಕೊಟ್ರು. ಆ ಡೆಕೋರೇಟ್ ಮಾಡಿರೋದು ಅದು ಎಲ್ಲ ಕಣ್ಣಿಗೆ ತುಂಬ ಚೆನ್ನಾಗಿತ್ತು. ಅಲ್ಲೇ ಒಂದು ಗುಲಾಬಿ ತಗೊತಾ ಇದ್ದೀನಿ, ಅಂದರೆ ಕಿತ್ಕೊಳ್ತಾ ಇದ್ದೀನಿ ಅಷ್ಟೇ. ಇನ್ನು ಹೇಳಂಗೇನೆ ನಮಗಂತೂ ಪೂಜೆ ಚೆನ್ನಾಗಿ ಮಾಡಿಕೊಟ್ರು. ಅಂದರೆ ಆ ಕಡೆಯಿಂದ ನಮ್ಮ ಮನೆಯವರು ವಿಡಿಯೋ ಶೂಟ್ ಮಾಡ್ತಿದ್ದಾರೆ. ಎಷ್ಟು ತುಂಬ ಚೆನ್ನಾಗಿ ಅಲಂಕಾರ ಮಾಡಿ, ಈ ಥರ ನಾನು ಎಲ್ಲೂ ನೋಡಿರಲಿಲ್ಲ. ಹಂಗಾಗಿ ನಾನು ವಿಡಿಯೋ ಶೂಟ್ ಮಾಡಿದೆ. ಇನ್ನು ಗಣಪತಿನ ಬಿಟ್ಟು ಮನೆಗೆ ಬರೋ ಮುಂದೆ ನಮ್ಮ ಮನೆಯವರು ಸ್ವಲ್ಪ ಸ್ನ್ಯಾಕ್ಸ್ ಏನಾರು ತಿಂದೋಗೋಣ ಅಂತ ಹೇಳಿದ್ದಕ್ಕೆ ನಾವು ಸ್ವಲ್ಪ ಇಲ್ಲಿ ಬಂಗಾರಪೇಟೆ ಪಾನಿಪುರಿ ತುಂಬ ಚೆನ್ನಾಗಿರುತ್ತಂತೆ, ಇದನ್ನು ಟೇಸ್ಟ್ ಮಾಡೋಣ ಅಂತ ಹೇಳಿದ್ದಕ್ಕೆ ಆ ಮಳೆಯಲ್ಲೇ ಚೆನ್ನಾಗಿರುತ್ತೆ ಅಂತ ಹೋಗಿ ಅಲ್ಲಿ ಬಂಗಾರಪೇಟೆ ಪಾನಿಪುರಿ ಅಂತ ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಟೇಸ್ಟ್ ಅಂತೂ ಹೇಳಲೇಬೇಕಾಗಿಲ್ಲ, ಅಷ್ಟು ಚೆನ್ನಾಗಿದೆ. ನಮ್ಮ ಮನೆಯವರು ನಾನು ಇಬ್ಬರು ಸೇರಿ ತಿಂತಾಯಿದ್ದೀವಿ. ಯಾಕಂದರೆ ಮಕ್ಕಳು ಬೇರೆ ಇಲ್ಲ, ಅದರಲ್ಲಿ ಓವರ್ ಟೈಮ್ ಆಗಿದೆ. ಅದಕ್ಕೆ ಒಂದೇ ಪ್ಲೇಟೇ ತೊಗೊಂಡು ನಾವಿಬ್ಬರು ಅದರಲ್ಲಿ ಶೇರ್ ಮಾಡ್ತಾಯಿದ್ದೀವಿ. ನಾನು ನಮ್ಮ ಮನೆಯವರು. ನಮ್ಮ ಮನೆಯವರು ಏನಾರು ತೊಗೊಳ್ರಿ ನೀವೊಂದು ಅಂದರೆ ಅವ್ರು ಕೇಳಿಲ್ಲ, ಬೇಡ ಬೇಡ ಮಳೆ ತುಂಬ ಜೋರಿದೆ, ಬೇಗ ಮನೆಗೆ ಹೋಗೋಣ ಅಂದರು. ಇನ್ನು ನಾವಿಲ್ಲಿ ಪಾನಿಪುರಿ ತಿಂತ ತಿಂತಾನೆ ಟೈಮ್ ಅಂತೂ ಇನ್ನು ಮುಗೀತು. ಮಕ್ಕಳು ಬೇರೆ ಫೋನ್ ಮೇಲೆ ಫೋನ್ ಮಾಡ್ತಿದ್ರು. ಹಾಗೆ ಒಂದು ಸ್ವಲ್ಪ ಬೇಕ್ರಿಯಲ್ಲಿ ಮಕ್ಳಿಗೆ ಏನಾರು ಸ್ನ್ಯಾಕ್ಸ್ ತೊಗೊಂಡು ಹೋಗೋಣ ಅಂತ, ಇಲ್ಲೇ ಬಾಜುನೇ ಇದೆ, ಪಕ್ಕನೇ ಬೇಕ್ರಿ ಇದೆ. ಹಾಗಾಗಿ ಅಲ್ಲಿ ಬೇಕ್ರಿಯಲ್ಲಿ ಒಂದು ಕೆಲವು ಮಕ್ಳಿಗೆ ಸ್ನ್ಯಾಕ್ಸ್ ಎಲ್ಲ ತೊಗೊಂಡು, ಕೇಕ್ ಕೇಕು ಸ್ವೀಟ್ ಎಲ್ಲ ತೊಗೊಂಡು ಮನೆಗೆ ಹೋಗ್ಬಿಡೋಣಪ್ಪ, ಟೈಮ್ ಆಗೋಗಿದೆ ಅಂತ ಹೇಳಿ ಈ ಥರ ಆಯ್ತಪ್ಪ ನಮ್ಮ ವಿಡಿಯೋ. ಹೇಗೆ ಅನ್ನಿಸ್ತು? ಇಷ್ಟ ಆದರೆ ಲೈಕ್, ಕಾಮೆಂಟ್ ಹಾಗೆ ಸಬ್ಸ್ಕ್ರೈಬ್. ಬಾಯ್.